ಹಾಯ್ ಮಾತೆಗೆ ನಮಸ್ಕಾರ. ಚಾಪುರ ಪರ್ದಾಂಡ್ ನಾವು ಉಂದೇ ಏಪಲ ಉನ್ಪುನ್ ತಿನ್ಪುನ್ ಜೆಪ್ಪುನು. ನಿಕಲ್ನ ಹೆಂಗೆ ಗೊತ್ತುಜ್ಜಿ ನಿಕುಲು ಎಂಚ ರಿಯಾಕ್ಷನ್ ಮಲ್ಪೊರಂದು. ಕೆಲವ್ರನ ಕೂಡ ಕಮೆಂಟ್ ಇತ್ತಂಡು, ಈರ್ ಏಪಲ ಮೀನು ತಿನ್ಪುನೆ, ಐಕೆ ಎಂಕ್ ಮೀನು ಇಷ್ಟ, ಎಂಕ್ ಐಕೆ ಎಂಕ್ ನಾನ್ ವೆಜ್ ಇಷ್ಟ, ಎಂಕ್ ಮೀನು ಇಷ್ಟ, ಎಂಕ್ ಐಕೆ ಯಾನ್ ಏಪಲ ನಾನ್ ವೆಜ್ ಮಲ್ಪುನು. ಬೊಕ್ಕ ಇತ್ತೆ ಮೀನು ತಿನ್ನಂದೆಗುಲು ನಕುಲು ಏರ್ಲ ಇಜ್ಜೆರ್, ಮೀನೇ ಮಾತೆರೆಗ್ಲ ಫೇವ್ರೇಟ್ ನಾನ್ ವೆಜ್. ದಾಯೆ ಪಂಡ ಯಾನ್ ಕಿವಿಯಾರೆ ಕೇಂದಿನಿ, ಎಂಕ್ ಎಂಕ್ ಮೀನು ಇಜ್ಜಂದೆ ಎಂಕ್ ಒಂಜಿ ಪೊರ್ತುಲ ಮೀನು ಇಜ್ಜಂದೆ ಕುಲ್ಲರೆ ಆಪುಜಿ, ಮೀನು ಇಜ್ಜಿಂಡ ತೆತ್ತಿಲ ಆವೊಡು ಪನ್ಪಿನ ಯಾನ್ ಕಣ್ಣಾರೆ ಕೇಂದೆ ಕೆಲವೆರ್. ಅಂಚಾದ್ ಯಾನ್ಲ ಅಂಚೆನೆ ಅವೇ ಕೆಟಗರಿ, ಎಂಕ್ಲ ಅಂಚೆನೆ ಮೀನು ಇಜ್ಜಿಂಡ ಒಂಜಿ ತೆತ್ತಿಲ ಆಪುಂಡು. ಅಂಚ ಎಂಕ್ ಮೀನು ಇಷ್ಟ ಆತೆ ಪನ್ಪಿನಿ ಯಾನ್, ಬೇತೆ ದಾಲ ಇಜ್ಜಿ. ಏರೆಗ್ ಎನ್ನ ವ್ಲಾಗ್ಸ್ ತೂಯೆರೆ ಇಷ್ಟ ಇಜ್ಜಿ ಖಂಡಿತ ತೂವೊಡ್ಚಿ. ದಾಯೆ ಪಂಡ ಎಂಕ್ ಯಾನ್ ಜಾಸ್ತಿ ಎನ್ನ ವ್ಲಾಗ್ಸ್ ಯಾನ್ ಮೀನೇ ಮಲ್ಪುನು, ಐಕೋಸ್ಕರ ಮೀನು ತಿನ್ನಂದಿನಕುಲು ಎನ್ನ ವ್ಲಾಗ್ಸ್ ತೂವೊಡ್ಚಿ. ಅಂಚಾದ್ ಇನಿ sunday, ಇನಿ sunday ಅಂತೂ ಸ್ಪೆಷಲ್ ಆವಡೆ. ಸ್ಪೆಷಲ್ ಪಂಡ ರಡ್ಡ್ ಮೂಜಿ ಐಟಮ್ ಮಲ್ಪರೆಜ್ಜಿ, ಒಂಜೇ ಐಟಮ್ ಮಲ್ಪುನು, ಅವು ಸ್ಪೆಷಲ್ ಆದಿಪ್ಪೊಡು. ಅಂಚ sunday ಸ್ಪೆಷಲ್. ಅಂಚ ಯಾನಿನಿ sunday ಸ್ಪೆಷಲ್ಗ್ ಮುರಣಿ ಎಗ್ ಗೀ ರೋಸ್ಟ್ ಮಲ್ಪೊಡುಂದು ಭಾರಿ ಆಸೆಡ್ ಮುರಣಿ ಎಗ್ ಕಂತೆ, ಅವು ಬಾಯ್ಲ್ ಅವು ಬಾಯ್ಲ್ಡ್ ಎಗ್ ಮಲ್ದು ತಿಂದೆ ಎಂಕುಲು ಯಾನ್ಲ ಬಾಲೆಲ. ಅಂಚ ಇನಿ ಚಿಕನ್ ಕಂದೇರು. sunday ಸ್ಪೆಷಲ್ ಮಾತೆರೆಗ್ಲ ಇಲ್ಲಲ್ ಗೊತ್ತುಂಡು ಚಿಕನ್ ಉಪ್ಪುಂಡು ಬಂದು. ಅಂಚಾದ್ ಎಂಕ್ಲದಾಲ ಸ್ಪೆಷಲ್ ಅತ್ತು sunday ಎಂಕ್ಲ ಚಿಕನೇ. ಎಂಕ್ ವಾರಡ್ ಪೂರ ದಿನಲ ಮೀನ್ ಇತ್ತುಂಡಲ ಒಂಜಿ ದಿನ ಚಿಕನ್ ಬರ್ಪುಂಡು ಒಂಜೇ ದಿನ. ಅಂಚ ಮನಸಾಂಡ ಒಲ ನಡುಟ್ಟು ಬರ್ಪುಂಡು, ಇಜ್ಜಿಂಡ ಇಜ್ಜಿ ಅವಲ ಯಾನ್ ಪನೋಡು, ಇಜ್ಜಿಂಡ ಸಂಡೇನೆ. ಅಂಚ ಇನಿಲ sunday, ಅಂಚ ಅದು ಎಂಕ್ ಚಿಕನ್ ಬೈದುಂಡು ಒಂಜಿ ಕೆ ಜಿ, ಜಾಸ್ತಿ ಬರ್ಪುಜಿ ಒಂಜೇ ಕೆ ಜಿ ಇಪ್ಪುನ ಎಂಕುಲು ಮೂಜೇ ಜನ, ಅಂಚ ಒಂಜಿ ಕೆ ಜಿ ಆವುಂಡು. ಒಂಜಿ ಕೆ ಜಿ ಚಿಕನ್ ಬೈದುಂಡು.
ಓಹೋ ಹೋ. ಈ ಒಂಜಿ ಕೆ ಜಿ ಚಿಕನ್ ಅಡೆ ಯಾನ್ ಅರ್ಧ ಕೆ ಜಿ ಯಾನ್ ಇನಿ ಮಲ್ಪುನು. ನಿಕುಲು ತುಲೆ, ನಿಕುಲು ಯೋಚನೆ ಮಲ್ಪುಲೆ ತುಲೆ. ಇರ್ ದಿನೋಲ ಮೀನ್ ತಿನ್ಪರ್, ಈ ದಿನೋಲ ಕೋರಿ ತಿನ್ಪರ್ ಪನ್ಪೆರ್ ಕಮೆಂಟ್ಡ್. ಯಾನ್ ತುಲೆ ಇನಿ ಮಲ್ತನ ಅರ್ಧ ಕೆ ಜಿ, ಎಲ್ಲ ಅರ್ಧ ಕೆ ಜಿ ಎಲ್ಲೆಕ್ ದೀಪೆ. ಇನಿ ಕೋಡೆ ಯಾನ್ ಪುಳಿ ಮುಂಚಿ ಮಲ್ದೆ, ನಿಕ್ಲೆ ಗೊತ್ತುಂಡು. ಯಾನ್ ಇನಿ ಮಧ್ಯಾಹ್ನ ಮುಟ್ಟ ತಿಂದೆ ಹಾಂ. ಅಂಚ ನಿ ಅಪ್ಪ ನಿಕ್ಲೆ ಎನ್ನುಜರ್, ನಿಕುಲು ಆರ್ ಕೋಡೆದೇನೆ ತಿನ್ನಿ ಇನಿ ಎನ್ನುಜರ್, ನಿಕುಲು ದಿನೋಲ ತಿನ್ಪರ್ ಪನ್ಪರ್. <laughs> ಯಾನ್ ಅಂಚೆನೆ ಇನಿತೆ ಅರ್ಧ ಕೆ ಜಿ ಮಲ್ತಂಡ ಎಲ್ಲೆಗ್ ಅರ್ಧ ಕೆ ಜಿಗೆ ಯಾನ್ ದೀಪೆ. ಎಲ್ಲ ಅರ್ಧ ಕೆ ಜಿದ ಅವೇ ಯಾನ್ ಚಿಕನ್ ಯಾನ್ ಕಜಿಪ್ ಮಲ್ಪುನು. ಯಾನ್ ಬೇತೆ ಪಿರ ಕಂತದ ಕಜಿಪ್ ಮಲ್ಪುಜಿ, ಕುಡ ಕಂತದ ಕಜಿಪ್ ಮಲ್ಪುಜಿ. ಅಂಚ ಅದು ಎಂಕ್ಲೆಗ್ಲ ಬೋಡೆ ಕೈಟ್ ಕುಡ ಕಂತ್ ಕಜಿಪ್ ಮಲ್ಪರೆ. ಐಕೋಸ್ಕರ ಇನಿ ಅರ್ಧ ಕೆ ಜಿದ ಮಾತ್ರ ಮಲ್ಪುನಿ ಯಾನ್. ಎಲ್ಲೆ ಅರ್ಧ ಕೆ ಜಿ ಯಾನ್ ದೀವೊಂದುಲ್ಲೆ. ಅಂಚ ಅದು ಇನಿ ಯಾನ್ ಗೀ ರೋಸ್ಟ್ ಮಲ್ತೊಂದುಲ್ಲೆ. ಗೀ ರೋಸ್ಟ್ ಎನ್ನ ಫೇವ್ರೇಟ್. ಎಂಕ್ ಗೀ ಪಾರ್ದು ಮಲ್ತಿನಂಡ ಎನ್ನ ಫೇವ್ರೇಟ್ ಅವು. ಏತಾಂಡಲ ಎಂಚಿನ ಡಿಶ್ ಮಲ್ಪುಲೆ ಗೀತ ಎಂಕ್ ಎನ್ನ ಫೇವ್ರೇಟ್ ಅವು. ಅಂಚಾದ್ ಇನಿ ಯಾನ್ ಗೀ ರೋಸ್ಟ್ ಮಲ್ತೊಂದುಲ್ಲೆ. ಐತ ಕಾಂಬಿನೇಷನ್ ಆದ್ ಯಾನ್ ಪಂತೆ ಎನ್ನ ಹಸ್ಬೆಂಡಿಗೆ ತಿಂಡಿ ಮಸ್ತ್ ಇಷ್ಟ ಅಲ್ಲ, ಈ ಕಾರೆಗ್ ಚಪಾತಿ ಬೋಡುಗೆ. ಅಂಚಾದ್ ಚೂರು ಚಪಾತಿದ ಹಿಟ್ಟುಂಡು, ಚೂರು ಚಪಾತಿದ ಹಿಟ್ಟುಂಡು. ಅವುಲ ನೆಟ್ಟು ತುಲೆ ಯಾನ್ ಸ್ಟೆಪ್ಲರ್ ಪಿನ್ನು ಪೂರ ಪಾಡ್ದು ಜಾಗ್ರತೆ ಹಿಡ್ದಿತ್ತೆ ದಾಲ ಐತು ಉಲೈ ಒಂದು ಏನ ಗಾಲಿ ಬಾರ ಬಲ್ಲಿಂದ. ಅಂಚಾದ್ ಈ ತೆಟ್ಟಿ ಏತ್ ಚಪಾತಿ ಆಪುಂಡು ಆತ್ ಮಲ್ಪುನು. ನುಪ್ಪು ಮಲ್ದೆ ಆಲ್ರೆಡಿ. ಈ ಗೀ ರೋಸ್ಟ್ ಮಲ್ಪುನಂಡ ಚಪಾತಿ ಮಲ್ಪ ಪಂಡೇರು ಬೊಕ ದಾದ ಗೀ ರೋಸ್ಟ್ ಮಲ್ತಂಡ ಚಪಾತಿ ಮಲ್ಪೊಡೆ. ಐಕೋಸ್ಕರ ಐನೆ ಚಪಾತಿಲ ಗೀ ರೋಸ್ಟ್ಲ ಈತೆ sunday ಸ್ಪೆಷಲ್. ಅಂಚ ಯಾನ್ ಗೀ ರೋಸ್ಟ್ ಎಂಚ ಮಲ್ಪೆ ಸಿಂಪಲ್ ಯಾನ್ ನಿಕ್ಲೆಗ್ ಶೇರ್ ಮಲ್ಪೆ. ಚಪಾತಿ ಗೊತ್ತುಂಡು ಎನ್ನ ಅಮೀಬಾ ಪೂರ ಆಪುಂಡು ಪಂದ್ ಚಪಾತಿ ಯಾನ್ ಶೇರ್ ಮಲ್ಪುಜಿ. ಗೀ ರೋಸ್ಟ್ ಎಂಚ ಆಪುಂಡು ಯಾನ್ ನಿಕ್ಲೆಗ್ ಶೇರ್ ಮಲ್ಪೆ. ಫಸ್ಟ್ ನಮ್ಮ ಕೋರಿ ದೆಕ್ಕಗ.
ಯಾನ್ ಎಕಡೆ ಪಂತೆ ಒಂಜಿ ಕೆ ಜಿ ಚಿಕನ್ ಅರ್ಧ ಕೆ ಜಿ ಚಿಕನ್ ಇನಿ ಮಲ್ತಂಡ ಅರ್ಧ ಕೆ ಜಿ ಚಿಕನ್ ಎಲ್ಲೆ ಮಲ್ಪುವೆ ಅಂದ್. ಅಂಚ ಪೀಸ್ ಪೂರ ಮಲ್ಲ ಮಲ್ಲ ಕಂದಿತ್ತೆರ್ ಮಾರ್ ಒಂಜಿ ಕೆ ಜಿ ಮಾಸ ಕನತಿನಿ ಆ ಪೂರ ಪೀಸ್ ಮಲ್ಲ ಇತ್ತುಂಡು. ಅಂಚಾದ್ ಆ ಪೂರ ಪೀಸ್ಲ ಯಾನ್ ಎಲ್ಲೆಲ್ಯ ಮಲ್ತೆ.
ಅರ್ಧ ಕೆ ಜಿ ಚಿಕನ್ ರೆಡಿ ಆಂಡ ನೆಕ್ಕೆ ಯಾನ್ ಲೈಟ್ ಮ್ಯಾರಿನೇಷನ್ ಮಲ್ಪುವೆ. ಉಪ್ಪು ಮಂಜಲ್ ಬೊಕ್ಕ ಕೊಜಪು ಈತೆ ಬೇತೆ ದಾಲ ಬಡುಜಿ. ಮ್ಯಾರಿನೇಷನ್ ಮಲ್ಪುಗ. ಕೊಜಪು ಒಂತೆ ಚೂರು ಉಪ್ಪುನು ಆಡ್ಗ.
ಅಂತಲೇ ಮ್ಯಾರಿನೇಷನ್ ಮಲ್ತದಾಂಡ್ ನೇನು ಒಂಚೂರು ಪೊರ್ತು ದೀಕ. ಐದು ನಮ್ಮ ಮಸಾಲೆ ರೆಡಿ ಮಲ್ಪುಗ. ಉಗುರು ಬೆಚ್ಚ ನೀರು ದಿತ್ತೆ ನೆಕ್ಕೆ ಒಂಜಿ ಪತ್ತು ಪದಿನೈದು ಮುಂಚಿನ ಅನ್ನಕ್ಕೆ ಪಾಡೊಂದುಲ್ಲೆ. ಒಂಚೂರು ಅವು ನೀರಡ್ ಏನ ನೀರಡ್ ಇಪ್ಪಡು ದಾಯೆ ಕಲರ್ ಪೂರ ಎಡ್ಡೆ ಬರ್ಪುಂಡು ಐಕೋಸ್ಕರ. ರಡ್ಡ್ ಟೇಬಲ್ ಸ್ಪೂನ್ ಕೊತ್ತಂಬರಿ ಪಾಡುವೆ, ಎಲ್ಯ ಚಮಚ ಜೀರಿಗೆ, ಒಂತೆ ಮೆಂತೆ ಪಾಡ್ದು ನೇನು ಒಂತೆ ಚೂರು ಫ್ರೈ ಮಲ್ತಂಡ ಯಾವು, ಒಂತೆ ಸೋಂಪು ಪಾಡ್ದು ಒಂಚೂರು ಫ್ರೈ ಮಲ್ಪುಗ. ಮುಲ್ಪ ಮಸಾಲೆ ಎಲ್ಲ ಪಾಡೊಂದುಲ್ಲೆ ನೆಕ್ಕೆ. ನೆಕ್ಕೊಂಜಿ ಎಲ್ಯ ತುಂಡು ಪುಳಿ ಪಾಡೊಂದುಲ್ಲೆ, ಒಂಜಿ ಈತ್ ಮಲ್ಲ ತುಂಡು ಬೆಲ್ಲ. ನೆಕ್ಕೆ ಬೀಜ ಕಂತಿತ್ತೆ, ಬೀಜ ಪಾಡೊಂದುಲ್ಲೆ, ಬೀಜ ಪಾಡೊಂದುಲ್ಲೆ. ಐಕ್ ಬೊಕ್ಕ ನೆಕ್ ಒಂತೆ ನೀರು ಪಾಡ್ದು ಏನು ಕಡೆಪೇನ. ಮಸಾಲೆ ರೆಡಿ ಆತನ. ನನ ಗೀ ರೋಸ್ಟ್ ರೆಡಿ ಮಲ್ಪುಗ. ನೆಕ್ ಪ್ಯೂರ್ ಅಕ್ಕ ಕೊಡ್ತಿನ ಗೀ ಪಾಡೊಂದುಲ್ಲೆ. ಇತ್ತೆ ನೆಕ್ ಮ್ಯಾರಿನೇಷನ್ ಮಲ್ದಿನ ಚಿಕನ್ ಪಾಡೊಂದುಲ್ಲೆ. ಉಪ್ಪು ಪೂರ ಕಡೆ ನಮ್ಮ ಪಾಡ್ದ ಗೀಟ್ ಸರಿ ನಮ್ಮ ಫ್ರೈ ಮಲ್ಪೊಡು. ಒಂತೆ ಬಾಯ್ದಿಕ್ಕ ನೀರು ಬುಡಾಡು, ಒಂತೆ ನೀರು ಬಿಡ್ತು. ಇತ್ತೆ ನಮ್ಮ ನಿಕ್ ಮಸಾಲೆನ ಆ್ಯಡ್ ಮಲ್ಪುಗ. ನಮ್ಮ ಈ ಕಡೆ ಕಡೆತತಿ ಆ ಮಸಾಲೆನ ಆ್ಯಡ್ ಮಲ್ಪುಗ. ಮಿಕ್ಸ್ ಮಲ್ಪುಗ ಮಸಾಲೆನ. ಯಾನ್ ಚೂರ್ಲ ನೀರು ಪಾಡ್ದಿಜ್ಜಿ, ನೀರು ಪಾಡಂದೆ ನೀನು ಕರೆಕ್ಟ್ ಇದು ಆವೊಂದು ಫ್ರೈ ಆವೊಡು ಕರೆಕ್ಟ್.
ಸೈಡ್ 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 ತುಪ್ಪ ಬರ ಬಿಡ್ತನು.
ಓ ಮೀನ ಶೋಕ ಮೀನ ಚೂರು ಟೇಸ್ಟ್ ಓಡ ಒಂದು ಓಡು.
ಮೇಲೆ ಚೂರು ಕೂಡ ತುಪ್ಪ ಪಾಡೋದಿಲ್ಲ.
ಅಮ್ಮ ಇದು ಎಲ್ಲಿದೆ ತುಪ್ಪ? ಅಮ್ಮ ಯಾನೋದುಂಟು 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 ಒಂದೇ ಪಿರಾ ಅಂತಲೇ ಅಮ್ಮ.
ಹ್ಮ್ ಹ್ಮ್.
ಪಿರಾ ಅಮ್ಮ ಪ್ಲೀಸ್.
ಉಂಟ ಮಾಡಮ್ಮ. ಅಲ್ಲಿ ತುಪ್ಪ ಪೂರ ಐತೆ, ಸೈಡ್ ಪೂರ ಬಿಡ್ತುಂಟು ತುಪ್ಪ, ನಿಕ್ಲೆ ಗೊತ್ತಾವು. ಸೊ ಒಂದು ಕರೆಕ್ಟ್ ಆಣ ನೆನ್ವೇನ ನಿಕ್ಲೆ ಬೋಡಿತನ ಡ್ರೈ ಮಲ್ಪೊಲಿ, ಎಂಕ್ ಚಪಾತಿಗೆ ತಿನಿಯರೆ. ಸೊ ಅಂಚಾದ್ ಯಾನ್ ಡ್ರೈ ಮಲ್ಪುಜಿ. ಫೈನಲ್ ಆಗಿ ಯಾನ್ ಬೇರೆ ಮಾಡೋದಿಲ್ಲ. ಚಪಾತಿದ ಹಿಟ್ಟು ಬಿಡ ರೆಡಿ ಆಂಡ್. ಇನಿ ಬರ್ಸನೆ ಮಧ್ಯಾಹ್ನ ಶುರು ಆತಂಡ. ಬರ್ಸ ಕೈದಾಯನಕ್ಕೆ ಒಂದಿಜ್ಜಿ. ಯಾನಲ್ಪ ಬೆಂದರು ಸೂ ಬರ್ತದೆ ಅದು ಕೈ ನಾಡಂದು ಬೆಂದರು ಬೆಚ್ಚ ಆತಂಡ. ನಾನು ಮೀಪಿನಿ ಬೇಲೆ ಪೂರ ಆಂಡ್. ನಾನು ಒಂಜಿ ಚಪಾತಿ ಒಂಜಿ ಕಾಯ್ಪೆರೆಂಡು ಅವ ಹಸ್ಬೆಂಡ್ ಬತ್ತಿ ಓಕೆ ಯಾನ ಕೈಪೆ. ಬೊಕ್ಕ ದಾಲೇಜಿ ಯಾನಿಕ್ಲೆಗ್ ಬೊಕ್ಕ ದಿಕ್ಕುವೆ. ಗಂಟೆ ಆಯ್ತು ನೀತೆ ಆಜಿ ಆಜಿ ಗಂಟೆ ಕರೀಂಡ ಬಪ್ಪು ದತೆ ಆಜರೆ ಕರೀಂಡ ಬಾಲೆಗ್.
ಅಮ್ಮ ಮೀಕಾ
ಆ ಆ ಮೀಕ ಮೀಕ ಆಜರೆ ಕರೀಂಡ. ನಾನು ಇದು ದೀಪ ದಿಯೋಡು.
ಸತ್ಯಂ ಶಿವಂ ಸುಂದರಂ ಆ ಸತ್ಯಂ ಶಿವಂ ಸುಂದರಂ.
ಹಸ್ಬೆಂಡ್ ಬೈಜೇನಲ್ಲ ಚಪಾತಿ ಇದ ಹಿಟ್ಟು ರೆಡಿ ಆತಂಡ. ನಾನ
ಅಮ್ಮ ಅವು ಹಿಟ್ಟು ಎಂಚ ಚೌಳಿ ಹಾಕಿ.
ಅಂಚೆ ಹಿಟ್ಟು ರೆಡಿ ಆತಂಡ. ಆರು ಬರ್ಪಿನ ತುಂಬು ಚಪಾತಿ ರೆಡಿ ಮಲ್ಪುಗ. ಹಸ್ಬೆಂಡ್ ಬರೋಡು ದುಂಬು ಯಾನ್ ಚಪಾತಿ ರೆಡಿ ಆವೊಡು ಪಂದ್ ಎಂದಿತ್ತೆ, ಬಟ್ ಆಯ್ಜಿ. ಐಕ್ ರಡ್ಡ್ ಜನ ಬೋಡು, ಒರ್ತಿ ಲಾಟರೆ ಒರಿಯರೆ ಕೈಪೆರೆ. ಅಂಚಾದ್ ಬಾಲೆ ಈತ್ ಕೈಪು ಯಾನ್ ಮುಲ್ಪ ಲಾಟ್ನಗ ಆಯ್ನ ಅವ್ಲು ಚಪಾತಿ ಕರ್ಜೊಂದಿತ್ತಂಡ್. ಅಂಚಾದ್ ಮಸ್ತ್ ಬಂಗಾಂಡ್. ಯಾನ್ ರಡ್ಡ್ ಚಪಾತಿ ಕಾಯ್ಪುನಗನೆ ಹಸ್ಬೆಂಡ್ ಬತ್ತೆರ್, ಪಾಪ ಆರ್ ಹೆಲ್ಪ್ ಮಲ್ತೆರ್ ಎಂಕ್.
ಬನ್ನಿ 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 ಬನ್ನಿ, ಊಟ ಮಾಡುವ. ಬಾ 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 ನಿಂತಿರಿ. ಬನ್ನಿ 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 ಬನ್ನಿ, ಊಟ ಮಾಡುವ.
ಅಯ್ಯೋ ಬಾ.
ಕೂತ್ಕೊಳ್ಳ.
ಕಿತ್ಕೊಳ್ಳ. ಇದು ಪಪ್ಪ ಗೋವಾ.
ಇದು
ಅಮ್ಮ
what is
ಅವನು ಬತ್ತಲೆ, ಒಂದು ಬತ್ತಲೆ. ಅಯ್ಯೋ ಬಡ್ಸಿ.
what what is
ನೀರು.
ನೀರು ಬೊಕ್ಕ ಬರೋಣ ಮನಸ್ಸು ಮನಸ್ಸು ನೀರು ಬರ.
ಸೊ ಮೂಲು ಗೀ ರೋಸ್ಟ್ ರೆಡಿ ಉಂಡು. ಉಂಡು ಕೈ ಕೊಡಿ.
ಅವರು ಚಾರ್ಜ್.
ಅಮ್ಮ ಇರ್ಕೊ.
ಬೇಯ್ಕೊಂಡ ಇಲ್ಲಿ ಚಪಾತಿ ಚಪಾತಿ ಈಗ ಚಪಾತಿ.
ಚಪಾತಿ.
ಯಾರಿಗೆ ಎಷ್ಟು ಚಪಾತಿ?
ನಂಗೆ ಟೂ, ನಂಗೆ ತ್ರೀ, ನಂಗೆ ತ್ರೀ.
ಟೂ ಚಪಾತಿಯಾ?
ಅಮ್ಮ ವಾಟ್ ಕೊಡ್ಚಿ.
ಹಾ, ತಿನ್ನು, ನೀ ಕೇಕ್ ಬೋಡ ತಿನ್ನು.
ನಂಗೆ ಏಕ್ಲ ಕೊಡ್ಚಿ, ಎಂಟು ಖಾಲಿ ಸಾಲ ಆಯ್ತು ಕೂಡ ಸಾಕು. ಅಂತ ಕೊಲ್ಲಮ್ಮ ಏನಂಗೆ ಅಮ್ಮ.
ಚಪಾತಿ. ಸುಖಿ ಸಂಸಾರಗ್ ಬೋಡಿತಿನಿ ಈತತೆ ನೆಮ್ಮದಿದ ನಿದ್ರೆ, ಬಂಜರ ವಣಸ್, ಖುಷಿತ ವಾತಾವರಣ. ಈತೆ ಬೋಡಿತಿನಿ ಸುಖಿ ಸಂಸಾರಗ್. ಆ ಸಂಸಾರ ಸುಖಿ ಸಂಸಾರ ಎಂಕ್ಲ್ನ ಫ್ಯಾಮಿಲಿ ಉಂಡುಂದು ಪಂದ್ ಯಾನ್ ಎನ್ನುವೆ.
ಕೊಡ್ಚಿ.
ಚಿಂಟು, ಈರು ಈರು ಇತ್ತೆ ತಿನ್ನೆ, ಬೊಕ್ಕ ತಿನ್ನೆ.
ಕೊಡ್ಚಿ.
ದಾಯೆ? ಹಾಂ.
ಇತ್ತ ತಿಂತೇನಂತ.
ಮತ್ತೆ ಈ ರೀತಿ ತಿನ್ನೆ.
ಎಂಕುಲು ಬೊಕ್ಕ ತಿನ್ಬ ಚಿಂಟು, ಏರ್ ತಿನ್ಲಿತ್ತೆ, ನೀರು ತಿನ್ಲೆ.
ಬ್ಯಾಂಗ್. ಮಗ ನೀರು ನಂಗೆ ಗೊತ್ತಿಲ್ಲ.
ಡೇ ಡೇ ಹಾ ದಾಯಗಬ್ಬಾ
ಇತ್ತೆ ತಿನ್ನಿ, ಬೊಕ್ಕ ಕೂಡ ಕೊರ್ಪಿನಿ ನೀನು.
ಅಂದೆ ಸ್ಪೂನ್ ಎತ್ತ ಮಲಮಲಾತ. ಹ್ಮ್ ಫೈನಲ್ ಅದ ಐಸ್ ಕ್ರೀಮು. ಇನಿ ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡ ದಾಯೆ ಗೊತ್ತುಂಡೆ, ಇನಿ ಮನೀ ಪಂದ ಎಂಕ್ಲಾತಿಗೆ ಖುಷಿಟುಂಡ. ದಾಯೆ ಪಂಡ ಇಜಿಂಡ ಒಂದು ಸೈಡ್ ಮೊಬೈಲ್ ಉಪ್ಪುಂಡು. ಎನ್ನ ಮೊಬೈಲ್ ಅರ್ನ ಮೊಬೈಲ್, ಆರ್ನ ಮೊಬೈಲ್ ಆರ್ ತೂಪಿನಿ, ಎನ್ನ ಮೊಬೈಲ್ ಯಾನ್ ತೂಪಿನಿ, ಚಿಂಟುಗು ಟಿವಿ. ಅಂಚ ಮೂಜಿ ಒವ್ವಾ ಲೋಕಡೊಂಜಿ ದಾದನಾ ಉನ್ಪಂದು ಉನ್ಪ. ಆಂಡ ಇನಿ ಮಾತೆರ್ಲ ಪಾತೆರ ಪಾತೆರ್ದು ಪೂರ ಖುಷಿಟುಂಡ. ಅಂಚಾದ್ ಇನಿ ಮಸ್ತ್ ಖುಷಿ ಆವೊಂದುಂಡು. ಫೈನಲ್ ಆದ್ ಫೈನಲ್ ಆದ್ ಐಸ್ ಕ್ರೀಮ್.
ಅಮ್ಮ ಹಿಂಗೆ ಸ್ಪೂನ್ ಕೊಡ್ಚಿ.
ಹ್ಮ್
ಆ ಆ ಆ ಆ ಆ ಆ ಆ ಆ.
ಕುಲ್ತಿಲ್ಲ, ಕುಲ್ದುದಿಲ್ಲ, ಕುಲ್ದೆ ಕುಲಂದೆ ಎಲ್ಲ ತಿನ್ಪೆರೆ, ಉಂತೊಂದು ತಿನ್ಪೆರೆ ಎಲ್ಲ.
ತಿಂದ್ರೆ ಮದ್ಮೆದ
ತಿಂದೆ ಅಂದು ಅಮ್ಮನು.
ಅಂಚಾದ್ ಇನ್ನೀತ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಇನ್ನೀತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ. ಇನಿ ಇತ್ತೆ ಒಣಸಾದ್ ಇತ್ತೆ ಐಸ್ ಕ್ರೀಮ್ ತಿಂದು ಬೊಕ್ಕ ಎಂಕುಲು ಜೆಪ್ಪುನು.